ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪ್ರತಿನಿತ್ಯ ನ್ಯೂಸ್ ಪೇಪರ್ ಓಪನ್ ಮಾಡಿದ್ರೆ ಇಂತಹ ಒಂದಲ್ಲ ಒಂದು ಘಟನೆ ನಿಮ್ಮನ್ನು ಬೆಚ್ಚಿ ಬೀಳಿಸೋದಂತೂ ಖಂಡಿತ. ಒಂದು ಕಡೆ ಮಾನವೀಯ ಮೌಲ್ಯಗಳು ಸತ್ತು ಸುಣ್ಣವಾಗಿ ಹೋಗಿಬಿಟ್ಟಿವೆ. ಮಾಧ್ಯಮಗಳಲ್ಲಿ ಅಥವಾ ಮೊಬೈಲ್ಗಳಲ್ಲಿ ನಮಗೆ ಕೈಗೆಟುಕುವ ಹೊಲಸು ವಿಡಿಯೋಗಳ ಮುಖಾಂತರ ಕೆಲವು ಮನಸ್ಸುಗಳು ದುರ್ವಾಸನೆ ಬೀರ್ತಾ ಇರೋದ್ರಿಂದಲೇ ಇಂತಹ ಘಟನೆಗಳು ನಡೀತಾ ಇರೋದಕ್ಕೆ ಕಾರಣವಾಗಿಬಿಟ್ಟಿದೆ. ಅಂಥದ್ದೊಂದು ಘಟನೆ ನಡೆದಿರೋದು, ಅರವತ್ತಕ್ಕೂ ಅಧಿಕ ದುಷ್ಟರು ಬಾಲಕಿಯನ್ನು ಹುರಿದು ಮುಕ್ಕಿಬಿಟ್ಟಿದ್ದಾರೆ. ನಾವೆಲ್ಲರೂ ಕೂಡ ದೇವರ ನಾಡು ಅಂತ ಹೇಳಿ ಕರೆದುಕೊಳ್ಳುವ ಕರೆಸಿಕೊಳ್ಳುವ ಇದೇ ಕೇರಳದಲ್ಲಿ ಇಂಥ ಪೈಶಾಚಿಕ ಕೃತ್ಯ ನಡೆದಿರೋದು. ದಲಿತ ವಿದ್ಯಾರ್ಥಿನಿ ಮೇಲೆ ನಿರಂತರವಾಗಿ ಆ ಥರದ ಶೋಷಣೆ, ದೌರ್ಜನ್ಯ ನಡೆದು ಬಿಟ್ಟಿದೆ. ಐದು ವರ್ಷಗಳ ಕಾಲ ಅಪ್ರಾಪ್ತ ಯುವತಿ ಮೇಲೆ ನಿರಂತರವಾಗಿ ಈ ದುಷ್ಟರು ಮೃಗೀಯ ವರ್ತನೆಯನ್ನು ತೋರಿದ್ದಾರೆ. ಅದು ಕೂಡ ಅರವತ್ತಕ್ಕೂ ಹೆಚ್ಚು ಕಾಮುಕರು ಲೈಂಗಿಕವಾಗಿ ದೌರ್ಜನ್ಯಕ್ಕೆ ಬಳಸಿಕೊಂಡು ಬಿಟ್ಟಿದ್ದಾರೆ. ಕೊನೆಯದಾಗಿ ಆರಂಭದಲ್ಲಿ ಅದು ಯಾವುದು ಕೂಡ ಗೊತ್ತಿರಲಿಲ್ಲ. ಆದರೆ ಆ ವಿದ್ಯಾರ್ಥಿನಿಯ ನಡವಳಿಕೆ ಜೊತೆಗೆ ಆಕೆಯ ದೇಹದಲ್ಲಿ ಆಗ್ತಾ ಇರತಕ್ಕಂಥ ಬದಲಾವಣೆ ಇವೆಲ್ಲವನ್ನ ಶಾಲಾ ಆಡಳಿತ ಮಂಡಳಿಯೇ ಗಮನಿಸಿಬಿಟ್ಟಿದೆ. ಅದಾದ ಮೇಲೆ ಮಕ್ಕಳ ಕಲ್ಯಾಣ ಸಮಿತಿಯು ಆಕೆಯನ್ನು ಕೌನ್ಸಿಲಿಂಗ್ ನಡೆಸಿದಾಗ ಈ ಥರ ಶೋಷಣೆ ನಡೆದಿರ್ತಕ್ಕಂಥ ಕರಾಳ ಕೃತ್ಯದ ಕತೆ ಒಂದೊಂದಾಗಿ ತೆರೆದುಕೊಳ್ತಾ ಹೋಗಿದೆ. ಇದೇ ಕೇರಳದ ಪತ್ತನಂತಿಟ್ಟ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂಥ ದೂರಿನ ಆಧಾರದ ಮೇಲೆ ಈಗಾಗಲೇ ಐದು ಎಫ್ ಐ ಆರ್ನು ಕೂಡ ದಾಖಲಿಸಲಾಗಿದೆ. ಆರಂಭದಲ್ಲಿ ಹದಿನಾರು ಮಂದಿಯನ್ನು ಕೂಡ ಈಗಾಗಲೇ ಪೊಲೀಸರು ಬಂಧನ ಮಾಡಿದ್ದಾರೆ. ಪ್ರಕರಣದ ತನಿಖೆಯನ್ನು ನಡೆಸಿದಂಥ ಪೊಲೀಸರಿಗೆ ಅಚ್ಚರಿ ಆಘಾತಕಾರಿಯಾದಂಥ ವಿಷಯಗಳು ಕೂಡ ಗೊತ್ತಾಗಿವೆ. ವಿದ್ಯಾರ್ಥಿನಿ ಮೇಲೆ ಯಾವ ರೀತಿಯಾದಂಥ ಶೋಷಣೆಯನ್ನು ನಡೆಸಲಾಗಿದೆ ಅನ್ನೋ ಸಂಬಂಧಪಟ್ಟಂತೆ ಅನೇಕ ಸಾಕ್ಷ್ಯಗಳು ಕೂಡ ಲಭಿಸಿವೆ. ವೀಕ್ಷಕರೇ, ಮನುಷ್ಯನ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿಬಿಟ್ರೆ ಒಬ್ಬ ಗಂಡನ್ನು ಕೂಡ ಬಿಡದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಾಣಿಗಳನ್ನು ಕೂಡ ಇತ್ತೀಚೆಗೆ ಬಿಡ್ತಾ ಇಲ್ಲ. ಆದರೆ ಈ ಅಪ್ರಾಪ್ತ ಬಾಲಿಕೆಯ ಮನವನ್ನು ಒಲಿಸಿ ಜೊತೆಗೆ ಆಕೆಯನ್ನು ಒಪ್ಪಿಸಿ ಯಾವ ರೀತಿಯ ಬಳಸ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಅದೇ ಶಾಲೆಯ ಅದೇ ಶಾಲೆಯ ತರಬೇತುದಾರರು, ಕ್ರೀಡಾ ತರಬೇತುದಾರ, ಕೋಚ್ ಆಗಿರ್ಬೋದು, ಅಥ್ಲೀಟ್ಗಳಾಗಿರ್ಬೋದು, ಶಾಲಾ ಸಹಪಾಠಿಗಳು ಸೇರಿದಂತೆ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಐದು ವರ್ಷದ ಅವಧಿಯಲ್ಲಿ ಅನೇಕ ಸ್ಥಳಗಳಿಗೆ ಅಪ್ರಾಪ್ತ ಬಾಲಿಕೆಯನ್ನು ಕರೆದುಕೊಂಡು ಹೋಗಿದ್ದಾರೆ. ಮನಸ್ಸು ಇಚ್ಛೆ ಆಕೆಯ ದೇಹವನ್ನು ಬಳಸ್ಕೊಂಡು ಬಿಟ್ಟಿದ್ದಾರೆ, ಶೋಷಣೆ ಮಾಡಿದ್ದಾರೆ, ಲೈಂಗಿಕವಾಗಿ ಆಕೆಯ ವಿರುದ್ಧವಾಗಿ ಎಗರಿ ಬಿಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸಂತ್ರಸ್ತ ವಿದ್ಯಾರ್ಥಿನಿಯ ಹೇಳಿಕೆಯನ್ನು ಆಧರಿಸಿ ಈಗಾಗಲೇ ಅರವತ್ತು ಆರೋಪಿಗಳನ್ನು ಗುರುತಿಸಲಾಗಿದೆ. ಅದರಲ್ಲಿ ಹದಿನಾರು ಮಂದಿಯನ್ನು ಬಂಧಿಸಿದ್ದಾರೆ. ಉಳಿದವರ ಬಂಧನಕ್ಕೆ ವಿಶೇಷ ಟೀಮ್ ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಕೂಡ ರಚಿಸಲಾಗಿದೆ. ಇದರ ಸಂಬಂಧಪಟ್ಟ ಹಾಗೆ pathanamthitta D Y S P ಕೂಡ ಒಂದಿಷ್ಟು ಇನ್ಫಾರ್ಮೇಷನನ್ನು ನೀಡಿದರು.
ಆರೋಪಿಗಳ ವಿರುದ್ಧವಾಗಿ ಫೋಕ್ಸೋ ಕಾಯ್ದೆಯ ವಿವಿಧ ಸೆಕ್ಷನ್ಸ್ಗಳನ್ನು ಕೂಡ ಹಾಕಲಾಗಿದೆ. ಇನ್ನೊಂದು ಕಡೆ ಎಸ್ ಸಿ ಎಸ್ ಟಿ ಅಂದರೆ ದಲಿತ ವಿದ್ಯಾರ್ಥಿನಿ ಆಗಿರೋದ್ರಿಂದ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆಯಡಿಯೂ ಕೂಡ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ವೀಕ್ಷಕರೇ ನೋಡಿ, ಸಹ ಕ್ರೀಡಾಪಟುಗಳು, ತರಬೇತುದಾರರು, ಅವರ ಸಹಪಾಠಿಗಳು, ಜೊತೆಗೆ ಆಡ್ಕೊಂಡಿರ್ಬೇಕಾದಂಥ ಸಹಪಾಠಿಗಳು, ಅವಳ ಕಷ್ಟ ಸುಖವನ್ನು ಕೇಳಬೇಕಾಗಿದ್ದಂತಹ ವಿದ್ಯಾರ್ಥಿಗಳು, ಜೊತೆಗೆ ಆ ವಿದ್ಯಾರ್ಥಿನಿಯ ಜೊತೆಗೆ ಪಾಠದ ಬಗ್ಗೆ, ಓದಿನ ಬಗ್ಗೆ ಚರ್ಚೆ ಮಾಡಬೇಕಾಗಿದ್ದಂಥ ವಿದ್ಯಾರ್ಥಿಗಳು ಆಕೆಯ ಮನವೊಲಿಸಿ ಈ ರೀತಿಯಾದಂಥ ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹದಿಮೂರನೇ ವಯಸ್ಸು, ಇನ್ನೂ ಕೂಡ ಚಿಕ್ಕ ವಯಸ್ಸು, ನೆರೆಹೊರೆಯ ಸ್ನೇಹಿತನಿಂದ ಶುರುವಾದಂಥ ಈ ಒಂದು ಕೃತ್ಯ ಅರವತ್ತೆರಡು ವ್ಯಕ್ತಿಗಳವರೆಗೂ ಕೂಡ ಹೋಗಿಬಿಟ್ಟಿದೆಯಲ್ಲ. ಈಗಾಗಲೇ ಇದೊಂದು ದೇಶದಾದ್ಯಂತ ಈ ಸುದ್ದಿ ಸದ್ದು ಮಾಡ್ತಾ ಇದೆ. ಅವರ ಸ್ನೇಹಿತರು, ಸಹಪಾಠಿಗಳು, ಶಾಲೆಯ ಕೋಚ್ ಸೇರಿದಂತೆ ಈ ರೀತಿಯಾಗಿ ಸಾಮೂಹಿಕವಾಗಿ ಆ ವಿದ್ಯಾರ್ಥಿನಿಯನ್ನು ಬಳಸ್ಕೊಂಡ್ಬಿಟ್ರಲ್ಲ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ನೇಹಿತ ರೆಕಾರ್ಡ್ ಮಾಡಿರ್ತಕ್ಕಂಥ ವಿಡಿಯೋಗಳು, ಜೊತೆಗೆ ಸಂತ್ರಸ್ತೆಯ ಕೆಲವು ಫೋಟೋಗಳು, ಕೆಟ್ಟ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಫೋಟೋಗಳು, ಜೊತೆಗೆ ಆಕೆಯನ್ನು ಬೆದರಿಸಲಿಕ್ಕೆ ಮಾಡಿದಂಥ ವಿಡಿಯೋಗಳು, ಇವೆಲ್ಲವುಗಳನ್ನು ಈಗ ಪೊಲೀಸರು ಕಲೆ ಹಾಕಿದ್ದಾರೆ. ದುಷ್ಕರ್ಮಿಗಳು ಹಂಚಿಕೊಂಡಿದ್ದಂಥ ವಿಡಿಯೋಗಳನ್ನು ಕೂಡ ಈಗಾಗಲೇ ಪೊಲೀಸರು ಪಡೆದುಕೊಂಡಿದ್ದಾರೆ. ಹಾಗಾಗಿ ಈ ಕೇಸ್ ತುಂಬ ಗಂಭೀರವಾಗಿರುತ್ತೆ. ಜೊತೆಗೆ ಇದು ಇಲ್ಲಿನವರೆಗೂ ಕೂಡ ದೀರ್ಘಕಾಲದ ಶೋಷಣೆ ಅಪರೂಪದ ಕೇಸ್ ಅಂತಲೂ ಕೂಡ ಹೇಳ್ಬೋದು. ಇಷ್ಟು ಐದು ವರ್ಷಗಳ ಕಾಲ ಈ ರೀತಿಯಾಗಿ ಬಳಸ್ಕೊಂಡ್ಬಿಟ್ರಲ್ಲ ಅಂತ, ಈ ರೀತಿಯಾಗಿ ಮೃಗೀಯ ವರ್ತನೆಯನ್ನು ತೋರ್ಬಿಟ್ರಲ್ಲ ಅಂತ. ಹಾಗಾಗಿ ಇದ್ರ ಈ ಕೇಸ್ ಸಂಬಂಧಪಟ್ಟ ಹಾಗೆ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಅಂತೂ ಕೂಡ ನಡೀತಾ ಇದೆ. ಸಮಗ್ರ ತನಿಖೆಯ ನಡುವೆ ಈ ಎಲ್ಲ ಅರವತ್ತೆರಡು ಜನರಿಗೂ ಕೂಡ, ಕಾಮ ಪಿಪಾಸುಗಳಿಗೂ ಕೂಡ ಶಿಕ್ಷೆ ಖಂಡಿತವಾಗಿಯೂ ಕೂಡ ಕಟ್ಟಿಟ್ಟ ಬುತ್ತಿ ಆ ರೀತಿಯಾಗಿ ಆಗಬೇಕು ಅನ್ನೋದಷ್ಟೇ ನನ್ನ ಒಂದು ಅಭಿಪ್ರಾಯ ಅಂತ ಹೇಳ್ತಾ, ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.